ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತಹ ಗ್ರಾಮರನ್ನು ನೋಡ್ತಾ ಹೋಗೋಣ. ಸೊ ಎಲ್ಲರ ತಲೆಯಲ್ಲೂ ಒಂದು ಪ್ರಶ್ನೆ ಇರ್ಬೋದು, ಸೊ ಕಾಲ್ಫಾರ್ಮ್ ಬಗ್ಗೆ. ಸೊ ಇನ್ನೂ ಒಳ ಮೀಸಲಾತಿ ಪ್ರೋಸೆಸ್ ನಡೀತಾ ಇದೆ. ಸೊ ಆ ಒಂದು ಪ್ರೊಸೀಜರ್ ಮುಗಿದ ತಕ್ಷಣ ಕಾಲ್ಫಾರ್ಮ್ ಆಗುತ್ತೆ. ಸೊ ಅಲ್ಲಿಯವರೆಗೂ ನಾವು ಏನೆಲ್ಲ ಓದಬೇಕು ಅಂದ್ರೆ, ಸೊ ಕಾಲ್ಫಾರ್ಮ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿಯವರೆಗೂ ನಮಗೆ ಸಿಕ್ಕಂತಹ ಸಮಯದಲ್ಲಿ ಕನ್ನಡ ಗ್ರಾಮರನ್ನ ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಹಾಗೂ 6ರಿಂದ 10ನೇ ತರಗತಿಯಲ್ಲಿ ಬರುವಂತಹ ಸಮಾಜ ವಿಜ್ಞಾನ ಹಾಗೂ ವಿಜ್ಞಾನ ಈ ಮೂರು ಸಬ್ಜೆಕ್ಟ್ ಅನ್ನ ನಾವು ಪರ್ಫೆಕ್ಟ್ ಆಗಿ ಕಾಲ್ಫಾರ್ಮ್ ಆಗೋಕ್ಕಿಂತ ಮುಂಚೆ ಓದಿ ಮುಗಿಸಿದ್ವಿ ಅಂದ್ರೆ ನೆಕ್ಸ್ಟ್ ಕಾಲ್ಫಾರ್ಮ್ ಆದಾಗ ನಮಗೆ ಸಮಯದ ಅಭಾವ ಕಡಿಮೆ ಇರೋದ್ರಿಂದ ಶಾರ್ಟ್ ಟೈಮಲ್ಲಿ ನಮಗೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಸೊ ಅದನ್ನು ನಾವು ಆ ಒಂದು ಟೈಮಲ್ಲಿ ಓದ್ಕೋಬೇಕಾಗತ್ತೆ. ಸೊ ಈಗ ಕಾಲ್ಫಾರ್ಮ್ ಇಲ್ಲ ಅಂಥೇಳಿ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಸೊ ಇದೊಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಇನ್ನೇನು ಒಳ ಮೀಸಲಾತಿ ಪ್ರೊಸೀಜರ್ ಕಂಪ್ಲೀಟ್ ಆದ ಕೂಡಲೇ ಎಲ್ಲ ಇಲಾಖೆಯಲ್ಲೂ ಕೂಡ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಹಾಗಾಗಿ ಆ ಕಾಲ್ಫಾರ್ಮ್ ಯಾವಾಗ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆ ಕಾಲ್ಫಾರ್ಮ್ ಆದಾಗ ಎಷ್ಟು ಪೋಸ್ಟ್ಗಳು ಕಾಲ್ ಆಗಿರ್ತಾವಲ್ಲ, ಸೊ ಅದರಲ್ಲಿ ಒಂದು ಪೋಸ್ಟ್ ನಂದು ಪಕ್ಕಾ ಆಗಬೇಕು ಅನ್ನುವಂತಹ ಮೈಂಡ್ ಸೆಟ್ಟಿಂದ ಈಗಲಿಂದನೇ ಸ್ಟಡಿ ಮಾಡ್ತಾ ಹೋಗಿ. ಸೊ ನಿಮ್ಮೆಲ್ಲರ ಸ್ಟಡಿಗೆ ನನ್ನ ಕಡೆಯಿಂದ ಒಂದು ಅಳಿಲ ಸೇವೆ ಮಾಡಬೇಕು ಅನ್ಕೊಂಡಿದ್ದೀನಿ. ಸೊ ಅದು ಏನು ಅಂದ್ರೆ, 6ರಿಂದ 10ನೇ ತರಗತಿಯಲ್ಲಿ ಬರುವಂತಹ ಕನ್ನಡ ಪಠ್ಯ ಪುಸ್ತಕದ ಹಿಂದುಗಡೆ ಬರುವಂತಹ ಎಲ್ಲ ಗ್ರಾಮರ್ ಸೆಕ್ಷನ್ ಅನ್ನ ವಿಡಿಯೋಗಳ ಮೂಲಕ ನಿಮಗೆ ತಲುಪಿಸುವಂತಹ ಕ್ರಿಯೆಯನ್ನ ಮಾಡಬೇಕು ಅನ್ಕೊಂಡಿದ್ದೀನಿ. ಸೊ ಇದರಿಂದ ನೀವು ಗ್ರಾಮರ್ ಅನ್ನ ಪರ್ಟಿಕ್ಯುಲರ್ ಆಗಿ ಓದ್ಬೇಕು ಅನ್ನುವಂತಹ ನೀಡಿಲ್ಲ. ಸೊ ನಂದು ಒಂದು ವಿಡಿಯೋನ ನೋಡ್ತಾ ಹೋದ್ರೆ ನಿಮಗೆ 6ರಿಂದ 10ನೇ ತರಗತಿಯಲ್ಲಿ ಬರುವಂತಹ ಸಂಪೂರ್ಣ ಗ್ರಾಮರ್ ಸೆಕ್ಷನ್ ಅನ್ನ ನಾನು ವಿಡಿಯೋಗಳ ಮೂಲಕ ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸರ್ವನಾಮ ಅನ್ನುವಂತಹ ಟಾಪಿಕ್ ಅನ್ನ ಇಟ್ಟಿದ್ದಾರೆ. ಸೊ ಇದು 6ನೇ ತರಗತಿಯಲ್ಲಿ ಬರುವಂತಹ ಪಠ್ಯಪುಸ್ತಕದ ಹಿಂದುಗಡೆ ಬರುವಂತಹ ಗ್ರಾಮರು. ಸೊ ಏನು ಸರ್ವನಾಮ ಅಂದ್ರೆ? ಸೊ ಸರ್ವನಾಮ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾಮಪದದ ಬದಲಾಗಿ ಬಳಸುವಂತಹ ಪದಗಳಿಗೆ ನಾವು ಸರ್ವನಾಮ ಅಂತ ಹೇಳಿ ಕರಿತೀವಿ. ಸೊ ಹಾಗಾದ್ರೆ ನಾಮಪದ ಅಂದ್ರೇನು? ಸೊ ನಾಮಪದ ಅಂದ್ರೆ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಅಥವಾ ಒಂದು ಸ್ಥಳ ಆಗಿರ್ಬೋದು, ಇಲ್ಲವೇ ಗಾತ್ರ, ತೂಕ, ಅಳತೆ, ಸಂಖ್ಯೆ ಇತ್ಯಾದಿ ಪದಗಳಿಗೆ ಸೂಚಿಸುವಂತಹ ಪದಗಳನ್ನ, ಅಂದ್ರೆ ಇವೆಲ್ಲವುಗಳನ್ನ ಸೂಚಿಸುವಂತಹ ಪದಗಳಿಗೆ ನಾವು ನಾಮಪದ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ನಾಮಪದದ ಬದಲಾಗಿ ಬಳಸುವಂತಹ ಪದಗಳಿಗೆ ನಾವು ಸರ್ವನಾಮಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ನೀವು ನೋಡ್ಬೋದು, ಕೆಳಗಿನ ವಾಕ್ಯಗಳನ್ನ ಗಮನಿಸಿ ಓದಿರಿ. ಪುಟ್ಟಿಗೆ ರೆಕ್ಕೆಗಳು ಬಂದವು, ಅವಳು ಮೇಲಕ್ಕೆ ಹಾರಿದಳು. ಶಂತನು ಒಬ್ಬ ರಾಜ, ಆತನು ಬೇಟೆಗಾಗಿ ಕಾಡಿಗೆ ಹೋಗುತ್ತಿದ್ದನು. ಸೊ ಇಲ್ಲಿ ಪುಟ್ಟಿಗೆ ರೆಕ್ಕೆಗಳು ಬಂದವು, ಅವಳು ಮೇಲಕ್ಕೆ ಹಾರಿದಳು ಅನ್ನೋದು ಒಂದು ಸೆಂಟೆನ್ಸ್ ಇದೆ. ಸೊ ಪುಟ್ಟಿಗೆ ರೆಕ್ಕೆಗಳು ಬಂದವು, ಅಲ್ಲಿ ಅವಳು ಅನ್ನುವಂತಹ ಜಾಗದಲ್ಲಿ ಯಾರ ಬಗ್ಗೆ ಹೇಳ್ತಾ ಇದೆ ಅಂದ್ರೆ ಪುಟ್ಟಿಯ ಬಗ್ಗೆ ಹೇಳ್ತಾ ಇದೆ. ಸೊ ಅವಳು ಅನ್ನುವಂತಹ ಪದವು ಪುಟ್ಟಿಯ ಬದಲಾಗಿ ಬಳಸುವಂತಹ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಇನ್ನು ಶಂತನು ಒಬ್ಬ ರಾಜ, ಆತನು ಬೇಟೆಗಾಗಿ ಕಾಡಿಗೆ ಹೋಗುತ್ತಿದ್ದನು. ಸೊ ಇಲ್ಲಿ ಆತನು ಅನ್ನುವಂತಹ ಪದವು ಶಂತನು ಅನ್ನುವಂತಹ ರಾಜನ ಬದಲಾಗಿ ಬಳಸುವಂತಹ ಪದವಾಗಿದೆ. ಹಾಗಾಗಿ ಇಲ್ಲಿ ಅವಳು ಮತ್ತು ಆತನು ಅನ್ನುವಂತಹ ಪದವು ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಅದೇ ರೀತಿ ಇಲ್ಲಿ ಇನ್ನೂ ಹಲವು ಉದಾಹರಣೆಗಳನ್ನು ಗಮನಿಸುವುದಾದರೆ, ಗುರುಗಳು ಶಾಲೆಗೆ ಹೊರಟರು. ಸೊ ಗುರುಗಳು ಶಾಲೆಗೆ ಹೊರಟರು, ಅವರು ಕೈಯಲ್ಲಿ ಪುಸ್ತಕ ಹಿಡಿದಿದ್ದರು. ಗುರುಗಳು ಶಾಲೆಗೆ ಹೊರಟರು, ಅವರು ಕೈಯಲ್ಲಿ ಪುಸ್ತಕ ಹಿಡಿದಿದ್ದರು. ಇಲ್ಲಿ ಅವರು ಅನ್ನುವಂತಹ ಪದವು ಯಾರ ಬಗ್ಗೆ ಹೇಳ್ತಾ ಇದೆ ಅಂದ್ರೆ ಗುರುಗಳ ಬಗ್ಗೆ ಹೇಳ್ತಾ ಇದೆ. ಸೊ ಇಲ್ಲಿ ಗುರುಗಳು ಅನ್ನುವಂತಹ ನಾಮಪದದ ಬದಲಾಗಿ ಅವರು ಅನ್ನುವಂತಹ ಸರ್ವನಾಮವನ್ನ ಬಳಸಲಾಗಿದೆ. ಅದೇ ರೀತಿ ಎರಡನೇ ಎಕ್ಸಾಂಪಲ್ ನೋಡೋದಾದ್ರೆ, ಮೋತಿ ಜಾನ್ಸನ್ ನಾಯಿ ಅದು ಆತನಿಗೆ ಬಲು ಪ್ರಿಯ. ಸೊ ಮೋತಿ ಜಾನ್ಸನ್ನ ನಾಯಿ ಅದು ಆತನಿಗೆ ಬಲು ಪ್ರಿಯ. ಇಲ್ಲಿ ಅದು ಅನ್ನುವಂಥದ್ದು ಕೂಡ ಒಂದು ಸರ್ವನಾಮ, ಇನ್ನು ಆತನಿಗೆ ಅನ್ನುವಂಥದ್ದು ಕೂಡ ಒಂದು ಸರ್ವನಾಮ. ಸೊ ಅದು ಅನ್ನುವಂಥದ್ದು ನಾಯಿಗೆ ಬಳಸುವಂತಹ ಸರ್ವನಾಮವಾದರೆ ಆತನಿಗೆ ಅನ್ನುವಂಥದ್ದು ಆ ವ್ಯಕ್ತಿಗೆ ಸಂಬಂಧಿಸಿದಂತಹ ಸರ್ವನಾಮವಾಗಿದೆ. ಇನ್ನು ಮೂರನೇ ಎಕ್ಸಾಂಪಲ್ ಕಡೆಗೆ ಹೋಗೋದಾದ್ರೆ, ಯಾಸ್ಮಿನ್ ಮತ್ತು ಉನ್ನತಿ ಇಬ್ಬರು ಗೆಳತಿಯರು, ಇವರು ಒಮ್ಮೆ ಪ್ರವಾಸ ಹೊರಟರು. ಸೊ ಇಲ್ಲಿ ಇವರು ಅನ್ನುವಂತಹ ಪದವು ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಸೊ ಇವರು ಅನ್ನುವಂತಹ ಪದವು ಯಾಸ್ಮಿನ್ ಮತ್ತು ಉನ್ನತಿ ಇಬ್ಬರು ಬಗ್ಗೆಯೂ ಕೂಡ ಹೇಳ್ತಾ ಇದೆ. ಸೊ ಇಬ್ಬರ ನಾಮಪದದ ಬದಲಾಗಿ ಈ ಒಂದು ಇವರು ಅನ್ನುವಂತಹ ಸರ್ವನಾಮವನ್ನ ಬಳಸಲಾಗಿದೆ. ಸೊ ಹಾಗಾದ್ರೆ ನಾಮಪದದ ಬದಲಾಗಿ ಬಳಸುವಂತಹ ಪದಗಳಿಗೆ ನಾವು ಏನಂತ ಹೇಳಿ ಕರಿತೀವಿ ಅಂದ್ರೆ ಸರ್ವನಾಮ ಅಂತ ಹೇಳಿ ಕರಿತೀವಿ. ಸರ್ವನಾಮ ನಾಮಪದದ ಬದಲಾಗಿ ಬಳಸಲ್ಪಡಲಾಗುತ್ತದೆ. ಇನ್ನು ಮುಂದುವರೆದು ನೋಡೋದಾದ್ರೆ ತತ್ಸಮ ತದ್ಭವ ಅಂತ ಹೇಳಿ ಕೊಟ್ಟಿದ್ದಾರೆ. ಏನು ತತ್ಸಮ ಅಂದ್ರೆ ಸಂಸ್ಕೃತ ಶಬ್ದಗಳನ್ನ ಕನ್ನಡದಲ್ಲಿ ಯಥಾವತ್ತಾಗಿ ಬಳಸುವಂತಹ ಶಬ್ದಗಳನ್ನ ತತ್ಸಮಗಳೆಂದು ಕರೆಯುತ್ತಾರೆ. ಸೊ ತತ್ ಎಂದರೆ ಸಮ, ಅಂದ್ರೆ ಸಂಸ್ಕೃತ ಪದಕ್ಕೆ ಸಮಾನವಾದ ಅರ್ಥವನ್ನ ಹೊಂದಿರುವಂತಹ ಪದಗಳಿಗೆ ನಾವು ತತ್ಸಮ ಅಂತ ಹೇಳಿ ಕರೆಯಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಶ್ರೀ, ಸೂರ್ಯ, ತ್ಯಾಗ, ವಿಜ್ಞಾನ, ಪುಸ್ತಕ, ಸರಸ್ವತಿ. ಸೊ ಇವೆಲ್ಲವೂ ಸಂಸ್ಕೃತ ಪದಗಳಿಗೆ ಸಮಾನ ಅರ್ಥವನ್ನ ಹೊಂದಿರುವಂತಹ ಪದಗಳಾಗಿವೆ. ಹಾಗಾಗಿ ಇವುಗಳನ್ನ ತತ್ಸಮ ಎಂದು ಕರೆಯಲಾಗುತ್ತದೆ. ಇನ್ನು ಎರಡನೇದಾಗಿ ತದ್ಭವ ಅಂದ್ರೆ ಏನು?
ಸೊ ತದ್ಭವ ಅಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣವಾಗಿ ಬದಲಾವಣೆ ಹೊಂದಿ ಬರುವಂತಹ ಪದಗಳನ್ನ ನಾವು ಏನಂತೇಳಿ ಕರಿತೀವಿ ಅಂದ್ರೆ ತದ್ಭವಗಳು ಅಂತ ಹೇಳಿ ಕರಿತೀವಿ. ಸೊ ಸಂಸ್ಕೃತಕ್ಕೆ ಸಮಾನವಾದ ಪದಗಳಿಗೆ ತತ್ಸಮ ಅಂತ ಹೇಳಿ ಕರಿತೀವಿ. ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆ ಹೊಂದಿ ಬಂತು ಅಂದ್ರೆ ಕನ್ನಡಕ್ಕೆ ಬಂದು ಆ ಪದ ಸೇರ್ತು ಅಂದ್ರೆ ಅದಕ್ಕೆ ನಾವು ತದ್ಭವ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಸಜ್ಜೆ, ಲಕುಮಿ, ಹದಿಬದೆ, ಸಿರಿ, ಚಾಗ, ಹೊತ್ತುಗೆ. ಸೊ ಇವೆಲ್ಲವೂ ತದ್ಭವಗಳಿಗೆ ಉದಾಹರಣೆಗಳಾಗಿವೆ. ಇನ್ನು ಕೆಲವು ತತ್ಸಮ ತದ್ಭವ ಪದಗಳನ್ನ ನೋಡೋದಾದ್ರೆ, ಸೊ ಖಂಡಿತ ಫ್ರೆಂಡ್ಸ್ 6ರಿಂದ 10ನೇ ತರಗತಿಯಲ್ಲಿ ಕೊಟ್ಟಿರುವಂತಹ ತತ್ಸಮ ತದ್ಭವ ಆಗಿರ್ಬೋದು ಹಾಗೂ ವಿರುದ್ಧಾರ್ಥಕ ಪದಗಳಾಗಿರ್ಬೋದು ಹಾಗೂ ಸಮಾನಾರ್ಥಕ ಪದಗಳಾಗಿರ್ಬೋದು. ಸೊ ಆಸ್ it is ಇಲ್ಲಿಂದನೇ ತೆಗೆದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಬಂದಿರುವಂತಹ ಉದಾಹರಣೆಗಳನ್ನ ನೆಗ್ಲೆಕ್ಟ್ ಮಾಡದೆ ಹಾಗೂ ಇಲ್ಲಿ ಇರುವಂತಹ ಎಕ್ಸಾಂಪಲ್ಸ್ಗಳನ್ನ ಚೆನ್ನಾಗಿ ಓದೋದ್ರಿಂದ ಒಳ್ಳೆ ಅಂಕಗಳನ್ನ ನಾವು ಖಂಡಿತ ಪಡೆದುಕೊಳ್ಳಬಹುದು. ಇನ್ನು ತತ್ಸಮ ತದ್ಭವಗಳನ್ನು ನೋಡೋದಾದ್ರೆ ಆರ್ಯ ಅಜ್ಜ, ಕಾರ್ಯ ಕಜ್ಜ, ಇನ್ನು ಚಂದ್ರ ಚಂದಿರ, ವಿಜ್ಞಾನ ಭಿನ್ನನ, ನಿತ್ಯ ನಿಚ್ಚ, ಪದ್ಮ ಪದುಮ, ಭಕ್ತಿ ಬಕುತಿ, ವಿತಿ ವಿಧಿ. ಸೊ ಇವೆಲ್ಲವೂ 6ನೇ ತರಗತಿಯಲ್ಲಿ ಬರುವಂತಹ ತತ್ಸಮ ತದ್ಭವಗಳು. ಇದರ ಮುಂದಿನ ಭಾಗದಲ್ಲಿ 6ನೇ ತರಗತಿಯ 2ನೇ ಅಧ್ಯಾಯದ ಹಿಂದೆ ಬರುವಂತಹ ಗ್ರಾಮರ್ ಸೆಕ್ಷನ್ ಅನ್ನ ನೋಡ್ತಾ ಹೋಗೋಣ. ಸೊ ಇವತ್ತಿನ ಈ ತರಗತಿಯಲ್ಲಿ ಸರ್ವನಾಮ ಅಂದ್ರೇನು ಹಾಗೂ ತತ್ಸಮ ತದ್ಭವ ಅಂದ್ರೇನು. ಸೊ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ take care, bye bye friends.